ನಮಸ್ತೆ ವಿದ್ಯಾರ್ಥಿಗಳೇ ಹಾಗೂ ಕನ್ನಡ ಕಲಿಯುವಂತಹ ಮಿತ್ರರೇ, ನಾನು ಇಲ್ಲಿಯವರೆಗೂ ಒಂದು ಸಾಧಿತ ನಾಮಪದ ಹಾಗೂ ಸಹಜ ನಾಮಪದಗಳ ಬಗ್ಗೆ ನಿಮ್ಮ ಗಮನವನ್ನು ಸೆಳೆದಿದ್ದೆ. ಸಾಧಿತ ನಾಮಪದಗಳು ತದ್ದಿತಾಂತ ಆಮೇಲೆ ಕೃದಂತಗಳ ಬಗ್ಗೆ ಎಲ್ಲ ನಿಮಗೆ ಉದಾಹರಣೆ ಸಮೇತ ತಿಳಿಸ್ಕೊಟ್ಟಿದ್ದೆ. ಈಗ ಇನ್ನೊಂದು ಕೊನೆಯಲ್ಲಿ ಆ ಒಂದು ಸಾಧಿತ ನಾಮಪದಗಳಲ್ಲಿ ಸಮಾಸಗಳು ಅಂತ ಇದೆ. ಇದರ ಒಂದು ಪುಟ್ಟದಾದ ಒಂದು ಇದನ್ನು ಕೊಡ್ತಾ ಇದ್ದೀನಿ, ಪರಿಚಯ ಮಾಡಿಕೊಟ್ಟು ಮುಂದಕ್ಕೆ ಇನ್ನೊಂದು ವಿಡಿಯೋನಲ್ಲಿ ಇದರ ವಿವರಣೆಯನ್ನು ಕೊಡ್ತೀನಿ. ಸಮಾಸಗಳು ಏನಪ್ಪ ಅಂದರೆ, ಸಮಾಸ ಎಂದರೆ ಎರಡು ಅಥವಾ ಮೂರು ಪದಗಳ ಅಕ್ಷರಗಳನ್ನು ಅಕ್ಷರಾನುಸಾರವಾಗಿ ಸೇರಿ ಮಧ್ಯದಲ್ಲಿ ವಿಭಕ್ತಿ ಪ್ರತ್ಯಯನ್ನು ಲೋಪ ಮಾಡಿಕೊಂಡು ಒಂದಾಗುವ ಪದ ಒಂದಕ್ಕೆ ಸಮಾಸ ಅಂತ ಹೇಳ್ತೀವಿ. ಉದಾಹರಣೆ, ಅರಸನ ಮನೆ ಅರಮನೆ. ಇಲ್ಲಿ ನ ಅನ್ನೋ ವಿಭಕ್ತಿ ಪ್ರತ್ಯಯ ಲೋಪವಾಗಿದೆ, ಅರಮನೆ ಅಂತ ನೇರವಾಗಿ ಹೇಳಿದ್ದೀವಿ. ಹರಿದಾದ ತೊರೆ ಹೆದ್ದೊರೆ, ಇಲ್ಲಿ ತಾ ದ ಇಂಥದ್ರಲ್ಲಿ ಲೋಪ ಆಗಿದೆ. ಆಮೇಲೆ ಹಿರಿದಾದ ಮತ್ತು ತೊರೆ, ಇಲ್ಲಿ ತಾ ಇದೆಯಲ್ಲ ಲೋಪ ಆಗಿ ಹೆದ್ದೊರೆ ಅಂತ ಬಂದಿದೆ. ಕೆರೆಗಳು ಪ್ಲಸ್ ಕಟ್ಟೆಗಳ ಪ್ಲಸ್ ಬಾವಿಗಳು, ಇದು ನೋಡಿ ಮೂರು ಪದಗಳಿವೆ. ಕೆರೆ, ಕಟ್ಟೆ, ಬಾವಿಗಳು ಅಂತ ಒಂದು ಮಾಡಿದ್ದೀವಿ ಇದನ್ನ. ಇದ್ರ ಗಳ ಲೋಪ ಆಗಿದೆ, ಗ ಮತ್ತು ಳ ಗಳ ಇವೆಲ್ಲ ಲೋಪ ಆಗಿದೆ. ಈ ರೀತಿ ಸಮಾಸಗಳು ಈ ರೀತಿ ಆಗತ್ತವೆ. ಸಮಾಸ ಪದಗಳಲ್ಲಿ ಸೇರಿರುವ ಪ್ರಕೃತಿಗಳಿಗೆ ಅರ್ಥದಲ್ಲಿ ಪರಸ್ಪರ ಸಂಬಂಧವಿರುತ್ತದೆ. ಒಂದಕ್ಕೊಂದು ಆ ಪ್ರತ್ಯಯಗಳಲ್ಲಿ ಸಂಬಂಧ ಇರ್ತದೆ. ಈ ಸಂಬಂಧವನ್ನು ವಿವರಿಸಿ ಹೇಳುವುದಕ್ಕೆ ವಿಗ್ರಹ ವಾಕ್ಯ ಅಂತ ಹೇಳ್ತೀವಿ. ಈಗ ನಾವು ಬಿಡಿಸಿ ಹೇಳ್ತೀವಲ್ವ, ಅದು ವಿಗ್ರಹ ವಾಕ್ಯ ಅಂತ ಹೇಳ್ತೀವಿ. ಅದನ್ನ ಸೇರಿಸಿದಾಗ ಸಮಾಸವು ಸೇರಿಕೊಂಡು ಸಮಾಸ ಆಗಿದೆ ಅಂತ ಹೇಳ್ತೀವಿ. ಉದಾಹರಣೆ ಏನಪ್ಪ ಅಂದರೆ, ಪೂರ್ವ ಪದ ಮತ್ತು ಉತ್ತರ ಪದ ಮತ್ತು ಕೊನೆಯಲ್ಲಿ ಪೂರ್ವ ಮತ್ತು ಉತ್ತರ ಪದ ಎರಡೂ ಸೇರಿಸ್ಕೊಂಡಾಗ ವಿಗ್ರಹ ಪದ ಆಗತ್ತೆ. ಚಳಿಯ ಮತ್ತು ಕಾಲ ಅಂತ ಇದೆ. ಪೂರ್ವ ಪದದಲ್ಲಿ ಚಳಿಯ ಮತ್ತು ಪ್ಲಸ್ ಕಾಲ ಅನ್ನೋದು ಉತ್ತರ ಪದ, ಇವೆರಡೂ ಸೇರಿಕೊಂಡಾಗ ಚಳಿಗಾಲ, ಇದು ವಿಗ್ರಹ ವಾಕ್ಯ ಆಯಿತು. ಹಿರಿದಾದ ಪ್ಲಸ್ ಜೇನು ಹೆಜ್ಜೇನು, ಇದು ವಿಗ್ರಹ ವಾಕ್ಯ. ದೊಡ್ಡದಾದ ಪ್ಲಸ್ ಕಲ್ಲು ದೊಡ್ಡ ಕಲ್ಲು. ಕನ್ನಡ ಸಮಾಸಗಳನ್ನು ನೋಡೋಕ್ಕೆ ಹೋದರೆ 9 ವಿಧಗಳಲ್ಲಿ ವಿಂಗಡಿಸಿದ್ದಾರೆ. ತತ್ಪುರುಷ ಸಮಾಸ, ದ್ವಿಗು ಸಮಾಸ, ಕರ್ಮಧಾರಿಯ ಸಮಾಸ ಹಾಗೂ ಅಂಶಿ ಸಮಾಸ ಅಂತ 4 ಸಮಾಸಗಳು ಇದರಲ್ಲಿದೆ. ಮತ್ತು ಐದನೇದು ದ್ವಂದ್ವ ಸಮಾಸ, ಆರನೇದು ಬಹುವ್ರೀಹಿ ಸಮಾಸ, ಏಳನೇದು ಕ್ರಿಯಾ ಸಮಾಸ, ಎಂಟನೇದು ಗಮಕ ಸಮಾಸ, ದ್ವಿತೀಯ ಸಮಾಸ ಒಂಬತ್ತನೇದು. ಈ ರೀತಿ 9 ಸಮಾಸಗಳಿವೆ. ಇದರಲ್ಲಿ ಮುಖ್ಯವಾಗಿ ಒಂದು 8 ಸಮಾಸಗಳು ನಮ್ಮ ಹೈಸ್ಕೂಲ್ವರೆಗೂ ತೋರಿಸ್ಕೊಟ್ಟು ಅದರ ವಿವರವನ್ನು ಕೊಡ್ತಾರೆ ಶಾಲೆಗಳಲ್ಲಿ. ನಾನು ಅಷ್ಟು ಇನ್ನು ಮುಂದಿನ ಥರ ಒಂದು ವಿಡಿಯೋನಲ್ಲಿ ನಿಮಗೆ ಇದರ ವಿವರಣೆಯನ್ನು ಕೊಟ್ಟು ಒಂದು ವಿವರಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು ಮಿತ್ರರೇ, ಮಕ್ಕಳೇ.